ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಬೈರನಾಯಕನಹಳ್ಳಿ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಪೋಷಣ್ ಮಾಸಾಚರಣೆ ಮತ್ತು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಕ್ಕಳ ಅಭಿವೃದ್ಧಿ ಯೋಜನಾಧಿಕಾರಿ ನಾಗೇಶ್, ಹಿರಿಯ ಮೇಲ್ವಿಚಾರಕರಾದ ಹೇಮಾವತಿ ಬಾಯಿ, ಸುಜಾತ ಹಿರೇಮಠ್, ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಸೀಮಂತ ನೆರವೇರಿಸಲಾಯಿತು. ಉತ್ತಮ ಪೌಷ್ಟಿಕ ಆಹಾರಗಳನ್ನು ಪ್ರದರ್ಶಿಸಲಾಯಿತು. ಚಿತ್ರಗಳ ಮೂಲಕ ಜಾಗೃತಿ ಮೂಡಿಸಲಾಯಿತು.
ಅವ್ರಿಗೆ ಉತ್ತೇಜನ ಕೊಡಿ. ಅದ್ರ ಬಗ್ಗೆ
ಈ ವೇಳೆ ನಾಗೇಶ್, ನೆಲಮಂಗಲ ತಾಲೂಕಿನಲ್ಲಿ ಸುಮಾರು 302 ಅಂಗನವಾಡಿ ಕೇಂದ್ರಗಳಿದ್ದು, ಮಹಿಳೆಯರನ್ನು ಸಶಕ್ತರನ್ನಾಗಿಸಲು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಕುಟುಂಬದ ಮಹಿಳೆ ಸಬಲರಾದಾಗ ಇಡೀ ಗ್ರಾಮ ಸಶಕ್ತವಾಗಲು ಸಾಧ್ಯವಾಗಲಿದೆ ಎಂದರು.
ಆ ಮೊಬೈಲ್ ಉಪಯೋಗಿಸೋದನ್ನ ಕಡಿಮೆ ಮಾಡಿ. ಇವರು ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಒಳಾಂಗಣ ಹೊರಾಂಗಣ ಆಟ, ಅದ್ರ ಜೊತೆಯಲ್ಲಿ ನಾವು ಅವ್ರ ಪೇರೆಂಟ್ಸ್ಗೂ ಕೂಡ, ತಂದೆ ತಾಯಿಗಳಿಗೂ ಕೂಡ ನೀವು ಮಕ್ಕಳನ್ನ ಹೆಚ್ಚೆಚ್ಚು ದೈಹಿಕವಾಗಿ ಆಟ ಆಡಲಿಕ್ಕೆ ಅವ್ರಿಗೆ ಬಿಡಬೇಕು ಅಂತ ಹೇಳಿ ತಿಳಿ ಹೇಳಿ ಅಂತ ಹೇಳಿ.
ಮೇಲ್ವಿಚಾರಕಿ ಸುಜಾತ ಹಿರೇಮಠ್, ಮಕ್ಕಳ ಮತ್ತು ಮಹಿಳೆಯರ ಆರೋಗ್ಯ ದೃಷ್ಟಿಯಿಂದ ಪ್ರತಿ ಗ್ರಾಮದಲ್ಲೂ ಪೌಷ್ಟಿಕ ಆಹಾರದ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಆ ಒಂದು ಯೋಜನೆಯನ್ನು ಸಹಿತ ಈ ಒಂದು ಪೋಷಣ್ ಅಭಿಯಾನ ಯೋಜನೆಯಲ್ಲಿ ಶಾಲಾ ಪೂರ್ವ ಶಿಕ್ಷಣ ಅಥವಾ ಮಕ್ಕಳ ECCE program ಅಂತ ಏನ್ ಹೇಳ್ತೀವಲ್ಲ, ಅದನ್ನ ಕೂಡ ಸಹಿತ ನಾವಿಲ್ಲಿ ಚಿತ್ರಗಳ ಮೂಲಕ ತಿಳಿಸ್ಕೊಟ್ಟಿರುವಂತದ್ದು.
ಪ್ರಾಥಮಿಕ ಆರೋಗ್ಯ ಅಧಿಕಾರಿ ಕಮಲಮ್ಮ, ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದಡಿ ಮಹಿಳೆಯರಿಗೆ ಆರೋಗ್ಯ ತಪಾಸಣೆ ನಡೆಸಲಾಗುತ್ತಿದೆ. ಮಹಿಳೆಯರು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು ಎಂದರು.
ಅರಿವು ಮೂಡಿಸ್ತೀವಿ. ಅದರಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಭಾರತ ಸರ್ಕಾರ ಎಲ್ಲಾ ಕಡೆನೂ ರಾಜ್ಯಾದ್ಯಂತ ಒಟ್ಟು 17ರಿಂದ 2ನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ.
ಫಲಾನುಭವಿ ಸುಮಲತಾ, ಪೋಷಣ್ ಅಭಿಯಾನದಿಂದ ಪೌಷ್ಟಿಕ ಆಹಾರವನ್ನು ಪಡೆದುಕೊಂಡು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಹಾಲು ಕೊಟ್ರೆ ಇದು ಹೊಟ್ಟೋಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಅದು ಹಾಗಲ್ಲ. ಮಕ್ಕಳಿಗೆ ಆರೋಗ್ಯ ಬೇಕು ಅಂದ್ರೆ ತಾಯಿ ಹಾಲು ತುಂಬಾ ಮುಖ್ಯ. ಹಾಗೂ ತಾಯಿ ಹಾಲನ್ನ 2 ವರ್ಷದವರೆಗೂ ಕುಡಿಸ್ಬೇಕು. ಅದರಿಂದ ನಿಮ್ಗೂ ಒಳ್ಳೇದು, ಮಕ್ಳಿಗೂ ಒಳ್ಳೇದು, ಮುಂದಿನ ಇದಕ್ಕೂ ಒಳ್ಳೇದು. ಯಾಕಂದ್ರೆ ಶಕ್ತಿ ಇರೋದೇ ತಾಯಿ ಹಾಲಲ್ಲಿ.